ಸುಭಾಷ್ ಚಂದ್ರರ ಬಗ್ಗೆ ಮೂರು ಪುಸ್ತಕಗಳನ್ನು, ಮುಕ್ಕೋಟ ಮೂರು ಕಟ್ಟುಗಳು ಪುಸ್ತಕಗಳನ್ನು ತರೋದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ಇದರಲ್ಲಿ ಎರಡು ಪುಸ್ತಕಗಳು ಸುಭಾಷ್ ಚಂದ್ರರೇ ಬರೆದಂಥದ್ದು. ಸಾವಿರದ ಒಂಬೈನೂರ ಇಪ್ಪತ್ತರಿಂದ ನಲವತ್ತೆರಡರವರೆಗಿನ ಸ್ವಾತಂತ್ರ್ಯ ಹೋರಾಟದ ಕಥಾನಕ ಅವರು ವಿಯನ್ನಾದಲ್ಲಿ, ಆಮೇಲೆ ಇಟಲಿಯಲ್ಲಿ ಬರೆದದ್ದು the Indian struggle, ಭಾರತೀಯ ಹೋರಾಟ. ಸಾವಿರದ ಒಂಬೈನೂರ ಇಪ್ಪತ್ತರವರೆಗೆ ತಮ್ಮ ಬಾಲ್ಯದ ದಿನದಿಂದ ಬರೆದದ್ದು An Unfinished Autobiography, An Indian Pilgrim, ಓರ್ವ ಭಾರತೀಯ ಯಾತ್ರಿಕ ಮತ್ತು ಆತನ ಅಪೂರ್ಣ ಆತ್ಮಕಥೆ. ಈ ಎರಡು ಪುಸ್ತಕಗಳನ್ನು ನಾನು ಕನ್ನಡಕ್ಕೆ ತಂದಿದ್ದೇನೆ. ಅದರ ಜೊತೆಗೆ ಓರ್ವ ಅನಾಮಿಕ, ಕೆಲವರು ಕಾಲ್ಪನಿಕ ಅಂತ ಹೇಳ್ತಾರೆ, ಒಬ್ಬ ಧೀರ ಯೋಧ ಮಹಿಳೆ ಕಾಲಾನುಕ್ರಮ ಕ್ರಮದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಿಂದ ಸುಭಾಷ್ ಚಂದ್ರ ಬೋಸರ ದೇಹಾರ್ಪಣೆ ಆಗುವವರೆಗೆ ಬರೆದಂಥ ಡೈರಿಯ ತುಣುಕುಗಳು, ಅಸಾಮಾನ್ಯ ದಿನಚರಿ. ಈ ಮೂರು ಪುಸ್ತಕಗಳನ್ನು ಕನ್ನಡದಲ್ಲಿ ಒಟ್ಟಿಗೆ, ಅಂದರೆ ಸುಮಾರು ಸಾವಿರದ ಮುನ್ನೂರು ಪೇಜುಗಳು ಮೂರು ಪುಸ್ತಕ ಸೇರಿ ಒಟ್ಟಿಗೆ ತಂದಿರೋದು ಬಹುಶಃ ಸುಭಾಷ್ ಚಂದ್ರರ ಜೀವನ ಕಥಾನಕದ ಸಂಪೂರ್ಣ ಇತಿಹಾಸವನ್ನು ಒಟ್ಟಿಗೆ ಕನ್ನಡಿಗರಿಗೆ ಸೇವೆಯಾಗಿ ನನ್ನ ಸಮರ್ಪಣಾ ಭಾವದಿಂದ ನಾನು ತಂದದ್ದು ನನಗೆ ಸಂತೋಷವನ್ನು ಕೊಟ್ಟಿದೆ. ಅದು ಬೆಂಗಳೂರಿನ ಪುಟ್ಟಣ್ಣ ಚೆಟ್ಟಿ ಟೌನ್ ಹಾಲ್ನ ನಡೆಯುವಂತಹ ಅತ್ಯಂತ ವಿಜೃಂಭಣೆಯ ಕಾರ್ಯಕ್ರಮದಲ್ಲಿ ಅದು ಲೋಕಾರ್ಪಣೆಯಾಗ್ತದೆ. ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಗೃಹ ಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಸಮಾಜ ಕಲ್ಯಾಣ ಮಂತ್ರಿಗಳಾದಂತಹ ಸ್ನೇಹಿತರಾದಂತಹ ಡಾಕ್ಟರ್ ಮಹದೇವಪ್ಪನವರ ಅಲ್ಲದೆ ಸ್ವತಃ ಸುಭಾಷ್ ಚಂದ್ರ ಬೋಸರ ಅಣ್ಣನ ಮಗ, ಶ ಸ್ವಾತಂತ್ರ್ಯ ಸೇನಾನಿ ಶರಶ್ಚಂದ್ರ ಬೋಸರ ಮಗ ಮೊಮ್ಮಗ ಡಾಕ್ಟರ್ ಸುಮಂದ್ರ ಬೋಸ್ ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ನಮ್ಮ ದೇಶದ ಉಪಮಹಾದಂಡನಾಯಕರಾಗಿದ್ದಂತಹ, ಸೇನೆಯ ಉಪಮಹಾ ದಂಡನಾಯಕರಾಗಿದ್ದಂತಹ ಲೆಫ್ಟಿನೆಂಟ್ ಜನರಲ್ ರಮೇಶ್ ಹಲಗಲಿಯವರು ಕೂಡ ಭಾಗವಹಿಸ್ತಾ ಇದ್ದಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ರಾಜರಾಜೇಶ್ವರಿ ನಗರದ ಅಧ್ಯಕ್ಷರಾದಂತಹ ಎಂ ರಾಜಕುಮಾರ್ ಮತ್ತು ಸನ್ ಸ್ಟಾರ್ ಪಬ್ಲಿಕೇಶನ್ನ ಶೇಖರ್ ರೆಡ್ಡಿ ಇವರಿಬ್ಬರು ಈ ಪುಸ್ತಕಗಳು ಹೊರಬರೋದಕ್ಕೆ ಕಾರಣರು. ಕರ್ನಾಟಕದ ಜನತೆ ವಿಶೇಷವಾಗಿ ಯುವಜನತೆ ಇದನ್ನು ಈ ಸ್ವಾತಂತ್ರ್ಯ ಇತಿಹಾಸದ ಶ್ರೇಷ್ಠ ಪುರುಷನ ಯಥಾವತ್ ಕಥಾನಕವನ್ನು ಸ್ವಾಗತಿಸ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.